ದೀ ಪ್ರೀತಿ ಪಬ್ಲಿಕ್ ಶಾಲೆಗೆ SSLCಸಿಬಿಎಸ್ಇ ಫಲಿತಾಂಶದಲ್ಲಿ ಸತತವಾಗಿ 8ನೇ ಬಾರಿ 100ಕ್ಕೆ 100ರಷ್ಟು ಫಲಿತಾಂಶ. ಚಿಂತಾಮಣಿ, 2024-25ನೇ ಸಾಲಿನ 10ನೇ ತರಗತಿಯ ಸಿಬಿಎಸ್ಇ ಬೋರ್ಡ್ನ ಫಲಿತಾಂಶ ಹೊರಬಂದಿದ್ದು, ಚಿಂತಾಮಣಿ ನಗರದ ತಿಮ್ಮಸಂದ್ರದ ಬಳಿ ಇರುವ ದೀ ಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ಸಿಬಿಎಸ್ಇ ಸಿಲೆಬಸ್ನಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರ ಮೂಲಕ ದೀ ಪ್ರೀತಿ ಪಬ್ಲಿಕ್ ಶಾಲೆಗೆ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದೆ ಎಂದು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿ ಅವರು ತಿಳಿಸಿದ್ದಾರೆ. ಇನ್ನು ವಿದ್ಯಾರ್ಥಿಗಳಾದ ಪುನಿತಾ ರೆಡ್ಡಿ 500 ಅಂಕಗಳಿಗೆ 469 ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ಎರಡನೇ ಟಾಪರ್ ಆಗಿದ್ದು, ಚೈತನ್ಯ ಲಹರಿ ಎಂ ಎಂಬ ವಿದ್ಯಾರ್ಥಿ 500ಕ್ಕೆ 466 ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ಟಾಪರ್ ಆಗಿ ಶಾಲೆಗೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಉತ್ತಮ ಅಂಕಗಳನ್ನು ಪಡೆದ ಎಲ್ಲಾ ವಿದ್ಯಾರ್ಥಿಗಳನ್ನು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾಲತಿರವರು ಹಾಗೂ ಸಿಇಒ ದೀಪಕ್ ರೆಡ್ಡಿ, ಡಾಕ್ಟರ್ ಸೌಜನ್ಯ ಸೇರಿದಂತೆ ಎಲ್ಲ ಶಿಕ್ಷಕರು ಮತ್ತು ಸಿಬ್ಬಂದಿ ಮತ್ತಿತರರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಇನ್ನು ದೀ ಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ಸಿಬಿಎಸ್ಇ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ನುರಿತವಾಗಿರ್ತಕ್ಕಂತಹ ಅನುಭವಿ ಶಿಕ್ಷಕರಿಂದ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡುತ್ತಾ ಬರುತ್ತಿದ್ದು, ಕಳೆದ ಸತತವಾಗಿ 8 ವರ್ಷಗಳಿಂದ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನೀಡುವುದರ ಮೂಲಕ ಶಾಲೆಗೆ ಉತ್ತಮ ರೀತಿಯಾಗಿರ್ತಕ್ಕಂಥ ಒಂದು ಫಲಿತಾಂಶ ನೀಡುವುದರ ಜೊತೆಗೆ ಇಡೀ ತಾಲೂಕಿನಲ್ಲಿ ಉತ್ತಮ ಶಾಲೆ ಎಂಬತಕ್ಕಂಥ ಹೆಗ್ಗಳಿಕೆಗೂ ಸಹ ಪಾತ್ರವಾಗಿರ್ತಕ್ಕಂಥದ್ದು. ಕನ್ನಡ ಭಾಷೆಯಲ್ಲಿ ಪುನಿತಾ ರೆಡ್ಡಿ ಎಂಬತಕ್ಕಂಥದ್ದು ಮತ್ತು ಚಂದನಾ ಎನ್ ಎಂಬತಕ್ಕಂಥ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕಗಳನ್ನು ಪಡೆದುಕೊಂಡು ಶಾಲೆಯ ಒಟ್ಟು 40 ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ 24 ವಿದ್ಯಾರ್ಥಿಗಳು ಹಾಗೂ ಉತ್ತಮ ಅಂದರೆ ಪ್ರಥಮ ದರ್ಜೆಯಲ್ಲಿ 16 ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರ ಮೂಲಕ ಶಾಲೆಯ ಫಲಿತಾಂಶ ಶೇಕಡ 100ಕ್ಕೆ 100ರಷ್ಟು ಫಲಿತಾಂಶ ಲಭಿಸಿದ್ದು, 2025-26ನೇ ಶಾಲೆಗೆ ಈಗಾಗಲೇ ಈ ಒಂದು ಶಾಲೆಯಲ್ಲಿ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಎಲ್ಲ ಪೋಷಕರು ಸಹ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಹಾಗೂ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಬೇಕಾದರೆ ನಮ್ಮ ದೀ ಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಇಂದೇ ದಾಖಲಾತಿ ಮಾಡಿ ಎಂದು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷೆಯಾಗಿರ್ತಕ್ಕಂಥ ಮಾಲತಿ ಮೇಡಮ್ ಅವರು ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ.
On this honorable occasion, I am proud to say that I have secured 93.5 percentage in CBSE board exam. All this goes to my teachers and my management.
And parents who dedicated and supported me all through my hard, hard time. And I'm very thankful to all of them. And I promise that I'll take all their values which have given me and pushed me till here. I'm happy.
Hello everyone, my name is Punita Reddy, a proud student of DPP CBSE school. I am very happy to share that I have secured 94% in CBSE board 10th exam. I am very grateful to my management, school, teachers and my parents who pushed me here. I am very happy that this achievement is not only mine, it belongs to teachers, management and school parents. And I promise that I'll carry forward my values, determination throughout my life. Thank you.
Percent ಯಾವಾಗಿಂದ CBSE ಆವಾಗಿಂದ ಇಲ್ಲಿವರೆಗೂ 100% ಬಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಆಕ್ಚುಲಿ ಎಲ್ಲ 100% ಬಂದಿದೆ. ಆದ್ರೆ ಈಗ ಸ್ವಲ್ಪ ಸ್ಪೆಷಲ್ ಯಾಕೆ ಅಂದ್ರೆ ಎಲ್ಲ ಮಕ್ಕಳು ಫಸ್ಟ್ ಕ್ಲಾಸ್. CBSEಯಲ್ಲಿ ಫಸ್ಟ್ ಕ್ಲಾಸ್ ಬರೋದಷ್ಟು ಈಸಿ ಇಲ್ಲ. ಎಲ್ಲ ಮಕ್ಕಳು 60 ಎಬೋ ಬಂದಿದ್ದಾರೆ, 60% ಎಬೋ ಬಂದಿದ್ದಾರೆ. ಇದು ಖುಷಿಯಾದ ವಿಚಾರ. ಜೊತೆಗೆ ನಮ್ಮ ಶಾಲೆಯ ಪುನಿತಾ ರೆಡ್ಡಿ 94% ತಗೊಂಡು ಟಾಪ್ ಇದ್ದಾರೆ. ಮತ್ತೆ ಚೈತನ್ಯ ಪ್ರಿಯ ಚೈತನ್ಯ ಲಹರಿ ಸನ್ ರಿಸೈಟ್ ಅವರು 93.5% ತಗೊಂಡು, ಅವರು ಈಕ್ವಲ್, ಅವರೇನು ಕಡಿಮೆ ಇಲ್ಲ ಅಷ್ಟೇ, 3-4 ಮಾರ್ಕ್ಸ್ ಅಷ್ಟೇ. Congratulation children. So ಇವರು ನಮ್ಮ ಶಾಲೆಯ ಒಂದು ಹೆಸರನ್ನ, ಕೀರ್ತಿಯನ್ನ ದೊಡ್ಡದು ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. Congratulation children. And ಜೊತೆಗೆ ಎಲ್ಲ ಮಕ್ಕಳು ಇವಾಗ ಜೊತೆ ಇನ್ನೊಂದು ಹೇಳ್ಬೇಕು, 40 ಜನ ಮಕ್ಕಳು ಎಕ್ಸಾಮ್ ಬರ್ದಿದ್ರು. ಇದರಲ್ಲಿ 24 ಡಿಸ್ಟಿಂಕ್ಷನ್, 24 ಡಿಸ್ಟಿಂಕ್ಷನ್, ಮತ್ತೆ ರಿಮೈನಿಂಗ್ 16 ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ, ಎಬೋ 60%. ಸೊ ಇದು ನಮ್ಮ ಸ್ಕೂಲ್ ರಿಸಲ್ಟ್. ಇದು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು, ಮಕ್ಕಳ ಸಂತೋಷ ನೋಡ್ಬೇಕು ಅಂತ ನಿಮ್ಮನ್ನೆಲ್ಲ ಕರೆಸಿದ್ದೀವಿ. ಧನ್ಯವಾದಗಳು. ನೀವೆಲ್ಲ ಬಂದು ಅಟೆಂಡ್ ಮಾಡಿ. ಪೇರೆಂಟ್ಸ್ಗೂ ಸಹ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಮಕ್ಕಳ ಪ್ರೋಗ್ರೆಸ್ ನೋಡಿದ್ದೀರಾ. ಸೊ ಮುಂದೆ ಹೀಗೆ ಎಲ್ಲರೂ ಡಾಕ್ಟರ್ಸ್, ಇಂಜಿನಿಯರ್ಸ್ ಜೊತೆಗೆ ಅದು ದೊಡ್ಡ ವಿಚಾರ ಅಲ್ಲ ಇವಾಗ, ಡಾಕ್ಟರ್ಸ್ ಇಂಜಿನಿಯರ್ಸ್ ದೊಡ್ಡ ವಿಚಾರ ಅಲ್ಲ. IAS officers, IPS officers, CA ಮಾಡಬೇಕು. ಮತ್ತೆ ಇವಾಗೆಲ್ಲ ಮಿಲಿಟರಿ ಅಲ್ವಾ, ದೊಡ್ಡ ದೊಡ್ಡ ಮಿಲಿಟರಿ ಆಫೀಸರ್ಸ್ ಆಗಲಿ, ದೇವರು ಒಳ್ಳೇದ್ ಮಾಡ್ಲಿ, ನಮ್ಮ ದೇಶನ ಕಾಪಾಡ್ಲಿ. ಇವರು ಸಹ ದೊಡ್ಡ ಆಫೀಸರ್ಸ್ ಆಗಲಿ, ನಮ್ಮನ್ನೆಲ್ಲ ನಾವು ಇನ್ನೂ ಸ್ವಲ್ಪ ಮುದುಕಾಗಿರ್ತೀವಿ, ಅವಾಗ ಇನ್ನೂ ಅವರೆಲ್ಲ ನಮ್ಮನ್ನ ರಕ್ಷಣೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾರು ಕಂಗ್ರ್ಯಾಚುಲೇಷನ್ಸ್ ಆಗಲಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.